ಯಜಮಾನ್ರೆ, ನಿಮ್ಮ ಹೆಸರು?
ನನ್ನ ಹೆಸರು ನಟರಾಜ್ ಅಂತ.
ಹಾಂ, ಯಾವ ಊರು?
ಎಡಗಂಬೆಲೆ, ಮಾಲೂರು ತಾಲೂಕು.
ಮಾಲೂರು ತಾಲೂಕಾ? ಎಷ್ಟಲ್ಲಿದು?
ಇದು ಕಡೆ ಈಗ.
ಕಡೆನಾ?
ಇದು ಕಡೆ.
ಕೆಲಸಕ್ಕೆ?
ಕೆಲಸಕ್ಕೆ ಹೋಗ್ತದೆ. ಹ್ಞೂ, ಕೆಲಸ.
ಎಲ್ಲಿ ತಂದಿದ್ದು?
ಅದು ಅಲ್ಲಿ ಸುಂಚನಕಟ್ಟೆ.
ಚುಂಚನಕಟ್ಟೆ ಹತ್ರನಾ?
ಹ್ಞೂ ಹ್ಞೂ.
ಓಕೆ, ಕೆಲಸಕ್ಕೆ.
ಕೆಲಸಕ್ಕೆ.
ಎಷ್ಟು ಹೇಳ್ತಾಯಿದ್ದೀರಾ ವ್ಯಾಪಾರ?
ಈಗ 1.5 ಹೇಳ್ತಾ ಇದ್ದೀವಿ.
1.5.
ಒಂದು ಈ ಸಾರಿ 5 ಜೋಡಿ ಹಾಕಿದ್ದೀವಿ.
ಎಷ್ಟು ಜೊತೆ ಹಾಕಿದ್ದೀರಾ ಈ ಸತಿ? 5 ಜೊತೆ.
ಹ್ಞೂ, 4 ಜೋಡಿ ಮಾರಿದ್ದೀವಿ.
4 ಜೊತೆ ಆಯಿತಾ?
ಹ್ಞೂ, ಇನ್ನು ಒಂದು ಅದು ನಮ್ಮದೇ.
ಅದು? ಹಾಂ, ಓಕೆ,
ಅದು ಆಮೇಲೆ ತೊಗೊಂಡಿದ್ದೀವಿ. 4 ಜೊತೆ ಮಾರಿ ಅದು ತೊಗೊಂಡಿದ್ದೀವಿ.
ತೊಗೊಂಡಿದ್ದೀರಾ?
ಹ್ಞೂ, ಇದು ಇನ್ನೂ ಮಾರಿಲ್ಲ.
ಇದು 1.5 ಅಂತ ಇದ್ದೀರಾ?
1.5 ಅಂತ ಇದ್ದೀವಿ.
ಎಷ್ಟಕ್ಕೆ ತೊಗೊಂಡಿದ್ದು?
ಅಲ್ಲಿ 1.40 ತೊಗೊಂಬಂದ್ವಿ.
ಹಾಂ,
ಇಲ್ಲಿ ಸ್ವಲ್ಪ ಕಡಿಮೆ ರೇಟು.
ಎಷ್ಟು ದಿವಸದಿಂದ ಇದೆ ನಿಮ್ಮ ಮನೇಲಿ?
ನಮ್ಮ ಮನೇಲಿ ಈಗ ತೊಗೊಂಬಂದಿದ್ದು, ಮನೆ ಒಂದು ತಿಂಗಳಿಂದೆ.
ತಿಂಗಳಿಂದೆ.
ಹ್ಞೂ,
ನಿಮ್ಮ ಫೋನ್ ನಂಬರ್ ಇದೆಯಾ?
ಇದೆ.
ಹೇಳಿ.
855 00 24 239.
855 00 24 239.
ಹ್ಞೂ, ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದೀರಾ? ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಏನೋ ಡೌನು, ಬಜಾರ್ ಡೌನು, ವ್ಯಾಪಾರ ಕಡಿಮೆ ಇದೆ.
ಹಾಂ ಹಾಂ, ಹೌದಾ?
ಇಲ್ಲಾಂದರೆ ಇದೆಲ್ಲ ಹೋಗ್ತಾ ಇತ್ತು, 1.5 ಮೇಲೇನೆ ಹೋಗ್ತಾ ಇತ್ತು.
ಹಾಂ, ಏನೇನು ತಿಂಡಿ ಕೊಡ್ತೀರಾ?
ನಾವು ಬೂಸ, ಜೋಳ, ಹ್ಞೂ, ಗೋಧಿ ಕೊಡ್ತೀವಿ.
ಬೂಸ, ಜೋಳ, ಗೋಧಿ. ಕೆಲಸಕ್ಕೆ ಬೇಕೇ ಬೇಕಾ ನಿಮಗೆ?
ಬೇಕೇ ಬೇಕು, ಇದ್ದೇ ಇರುತ್ತೆ ನೋಡಿ.
ಹಾಂ, ಇದ್ದೇ ಇರುತ್ತೆ ನಿಮ್ಮ ಮನೇಲಿ?
ಶೋಕಿ ಓರಿ ಇದೆ.
ಹಾಂ, ಎನಿ ಟೈಮ್ ಇದ್ದೇ ಇರುತ್ತಾ?
ಎನಿ ಟೈಮ್ 2 ಜೋಡಿ ಇರ್ತದೆ.
2 ಜೋಡಿ.
ಹ್ಞೂ,
ಹಸುಗಳು
ಹಸುಗಳು ಒಂದು ಹಸ ಇದೆ, ಹಳ್ಳಿಕಾರ ಹಸ ಒಂದಿದೆ.
ಇದೆಯಾ? ನಾಟಿ ದನ, ನಾಟಿ ದನ ಇರಲೇಬೇಕು.
ನಾಟಿ ದನ, ನಮಗೆ ನಾಟಿ ದನ ಇದ್ದೇ ಇರಬೇಕು.
ಹಾಲು ಇಂಪಾರ್ಟೆಂಟು, ಶ್ರೇಷ್ಠ.
ಹ್ಞೂ,
ಮತ್ತು ಕರು ಉತ್ಪಾದನೆ ಆಗುತ್ತೆ, ಹಾಲು ಆಗುತ್ತೆ ಮನೆಗೆ.
ಹೌದು, ನಮಗೆ ಹಳ್ಳಿಕರ ಉತ್ಪಾದನೆ ಮಾಡಬೇಕಲ್ಲ, ಅದಕ್ಕಾಗಿ ನಾವು ಒಂದು ಹಸ ಇಟ್ಟೇ ಇರ್ತೀವಿ.
ಹಳ್ಳಿಕಾರ್ ಹೌದು, ಹಸ ಇರಲೇಬೇಕಾ?
ಹ್ಞೂ, ಇಲ್ಲ
ಸರಿ.
ಸಂತೋಷ್ ಬಂದಿದ್ರೆ ಸ್ವಲ್ಪ ಇದಾಗತ್ತು. ಅವ್ರು ಬಂದಿಲ್ವಲ್ಲ, ಅವ್ರೇನೋ ಇದರಲ್ಲಿ.